ನಮ್ಮ ಧರ್ಮದಲ್ಲಿ ಅತ್ಯಂತ ವಿಶಿಷ್ಟವಾದಂತಹ ಒಂದು ಗ್ರಂಥ, ಸ್ವತಃ ಭಗವಂತನೇ ಉಪದೇಶ ಮಾಡಿರ್ತಕ್ಕಂತಹ ಗ್ರಂಥ ಅಂತಂದರೆ ಅದು ಭಗವದ್ಗೀತೆ. ಈ ಒಂದು ಭಗವದ್ಗೀತೆಯು ಸಮಸ್ತ ಪ್ರಸ್ಥಾನತ್ರಯಗಳಲ್ಲಿ ಒಂದು ಗ್ರಂಥವಾಗಿ, ಪ್ರಸ್ಥಾನತ್ರಯದಲ್ಲಿ ಭಗವದ್ಗೀತೆಯು ಒಂದು. ಪ್ರಸ್ಥಾನತ್ರಯಗಳು ಅಂತಂದರೆ ಅತ್ಯಂತ ಉತ್ಕೃಷ್ಟವಾದಂತಹ ತತ್ವವನ್ನು ನಮಗೆ ತಿಳಿಸುವಂತಹ ಗ್ರಂಥಗಳು. ಅಂದರೆ ಅದರ ಮೇಲೆ ಪುನಃ ಇನ್ನೊಂದು ಯಾವುದೇ ತತ್ವ ಇಲ್ಲ, ಅದೇ ಎಲ್ಲದಕ್ಕಿಂತ ಉತ್ಕೃಷ್ಟವಾದ ತತ್ವ, ಅದರ ಮೇಲೆ ಪುನಃ ಇನ್ಯಾವುದೇ ವಿಚಾರ ಇರುವುದಿಲ್ಲ. ಅಷ್ಟು ಉತ್ಕೃಷ್ಟವಾದಂತಹ ಆ ಅದ್ವೈತ ತತ್ವ ಏನಿದೆಯೋ ಆ ತತ್ವವನ್ನು ನಮಗೆ ತಿಳಿಸುವಂತಹ ಗ್ರಂಥಗಳು ಪ್ರಸ್ಥಾನತ್ರಯ ಗ್ರಂಥಗಳು, ಉಪನಿಷತ್ತುಗಳು, ಬ್ರಹ್ಮಸೂತ್ರಗಳು ಹಾಗೂ ಭಗವದ್ಗೀತೆ. ಇಂತಹ ಮೂರು ಗ್ರಂಥಗಳಲ್ಲಿ ಒಂದು ಗ್ರಂಥವಾಗಿರ್ತಕ್ಕಂತಹದ್ದು ಭಗವದ್ಗೀತೆ. ಇದರಲ್ಲಿ ಇದು ಎಲ್ಲ ಉಪನಿಷತ್ತುಗಳ ಸಾರಭೂತವಾಗಿದೆ. ಅದಕ್ಕೆ ನಮಗೆ ಆತ್ಮೋದ್ಧಾರಕ್ಕೆ ಬೇಕಾಗಿರುವಂತಹ ಎಲ್ಲ ವಿಧವಾದಂತಹ ವಿಚಾರಗಳು ಈ ಗ್ರಂಥದಲ್ಲಿ, ಭಗವದ್ಗೀತಾ ಗ್ರಂಥದಲ್ಲಿ ನಮಗೆ ಸಿಗುತ್ತೆ. ಬರೀ ಆತ್ಮೋದ್ಧಾರಕ್ಕೆ ಬೇಕಾಗಿರುವಂತಹ ವಿಚಾರಗಳು ಮಾತ್ರವೇ ಅಲ್ಲ, ಲೌಕಿಕವಾದಂತಹ ಪ್ರಪಂಚದಲ್ಲಿ ನಾವು ಮಾಡುವಂತಹ ಕೆಲಸಗಳಲ್ಲೂ ಸಹ ನಮಗೆ ಬರುವಂತಹ ಎಲ್ಲ ವಿಧವಾದ ಸಂದಿಗ್ಧತೆಗಳನ್ನು ಹೋಗಲಾಡಿಸಿ ನಮಗೆ ಒಂದು ಒಳ್ಳೆ ಮಾರ್ಗದರ್ಶನವನ್ನು, ನಮ್ಮ ಕೆಲಸವನ್ನು ನಾವು ಚೆನ್ನಾಗಿ ಮಾಡುವುದಕ್ಕೆ ಬೇಕಾಗಿರುವಂತಹ ಉತ್ಸಾಹವನ್ನು, ಧೈರ್ಯವನ್ನು ಉಂಟು ಮಾಡುವಂತಹ ಒಂದು ಗ್ರಂಥವು, ಉಂಟು ಮಾಡುವಂತಹ ಒಂದು ಮಾರ್ಗದರ್ಶನವೂ ಸಹ ಈ ಗ್ರಂಥದಿಂದ ನಮಗೆ ಸಿಗುತ್ತೆ. ಇದು ಅದರಿಂದಲೇ ಅತ್ಯಂತ ಉತ್ಕೃಷ್ಟವಾದಂತಹ ಒಂದು ಗ್ರಂಥವಾಗಿದೆ. ಮತ್ತು ಇದರಲ್ಲಿ ವಿಶೇಷವಾಗಿ ಜ್ಞಾನ, ಅದರ ಪೂರ್ವಭಾವಿಯಾಗಿ ಕರ್ಮ ಮತ್ತು ಭಕ್ತಿ, ಈ ಎಲ್ಲ ವಿಚಾರಗಳ ಬಗ್ಗೆಯೂ ಸಹ ಈ ಗ್ರಂಥದಲ್ಲಿ ನಮಗೆ ಮಾರ್ಗದರ್ಶನವು ಪ್ರಾಪ್ತವಾಗುತ್ತೆ. ಇಂತಹ ಒಂದು ಉತ್ಕೃಷ್ಟವಾದ ಗ್ರಂಥವೇ ಈ ಭಗವದ್ಗೀತಾ ಗ್ರಂಥವಾಗಿದೆ. ಇದರ ಒಂದು ಅಧ್ಯಯನ ಇತ್ಯಾದಿಗಳು ವಿಶೇಷವಾಗಿ ನಡೀಬೇಕು, ಹೆಚ್ಚು ಜನರು ಇದನ್ನು ಚೆನ್ನಾಗಿ ಈ ಒಂದು ಭಗವದ್ಗೀತೆಯನ್ನು ಪಠಣ ಮಾಡಿ ಇದರ ಅಧ್ಯಯನವನ್ನು ಮಾಡಬೇಕು ಅನ್ನುವಂತಹ ಉದ್ದೇಶದಿಂದಲೇ 18 ವರ್ಷಗಳ ಹಿಂದೆ ನಮ್ಮ ಗುರುಗಳು ಸಂಕಲ್ಪವನ್ನು ಮಾಡಿ ಭಗವದ್ಗೀತಾ ಗೀತಾ ಜ್ಞಾನಯಜ್ಞ ಅನ್ನುವಂತಹ ಒಂದು ಕಾರ್ಯವನ್ನು ಪ್ರಾರಂಭ ಮಾಡಿ ಇದರ ಮೂಲಕ ಭಗವದ್ಗೀತೆಯ ಕಂಠಸ್ಥವನ್ನು ಮಾಡಿದವರು ಇಲ್ಲಿ ಬಂದು ಪರೀಕ್ಷೆಯನ್ನು ಕೊಟ್ಟಾಗ ಅವರಿಗೆ ವಿಶೇಷವಾಗಿ ಪ್ರಮಾಣ ಪತ್ರವನ್ನು, ವಿಶೇಷವಾದಂತಹ ಪ್ರೋತ್ಸಾಹ ಧನಾದಿಗಳನ್ನು ಎಲ್ಲದನ್ನು ಸಹ ಕೊಟ್ಟು ಅವರಿಗೆ ವಿಶೇಷವಾಗಿ ಆಶೀರ್ವಾದ ಪೂರ್ವಕವಾಗಿ ಅವರನ್ನು ಗೌರವಿಸುವುದು ಅನ್ನುವಂತಹ ಒಂದು ಕಾರ್ಯವನ್ನು ಹಿಂದೆ ಪ್ರಾರಂಭ ಮಾಡಿದ್ದು ಅದು ಇವತ್ತಿಗೂ ಸಹ ವಿಶೇಷವಾಗಿ ನಡೀತಾ ಇದೆ. ಸಾವಿರಾರು ಜನ ಸಣ್ಣ ವಯಸ್ಸಿನವರಿಂದ ಹಿಡಿದು ವೃದ್ಧರವರೆಗೆ, ಒಂದು ಸಾಮಾನ್ಯ ಒಂದು 5 ವಯಸ್ಸಿನವರು, 5-6 ವಯಸ್ಸಿನವರು, 5-6 ವರ್ಷಗಳ ಮಕ್ಕಳು, ಮಕ್ಕಳಿಂದ ಹಿಡಿದು ಸುಮಾರು 80, 85, 90 ವರ್ಷಗಳ ವೃದ್ಧರವರೆಗೆ ಎಲ್ಲ ವಿಧವಾದಂತಹ ಜನರು ಸಹ ನಮ್ಮ ದೇಶದ ಬೇರೆ ಬೇರೆ ಪ್ರಾಂತಗಳಿಂದ ಇಲ್ಲಿಗೆ ಆಗಮಿಸಿ ಪರೀಕ್ಷೆಗಳನ್ನು ಕೊಟ್ಟು ಉತ್ತೀರ್ಣರಾಗಿದ್ದಾರೆ. ಈ ಪರೀಕ್ಷೆಗಳನ್ನು ಕೊಟ್ಟು ಉತ್ತೀರ್ಣರಾದವರಲ್ಲಿ ಈಗ ಹೇಳಿದಂತೆ 5 ವರ್ಷ 6 ವರ್ಷದ ಮಕ್ಕಳೂ ಇದ್ದಾರೆ, ಹಾಗೂ 80, 90 ವರ್ಷಗಳ ವೃದ್ಧರೂ ಸಹ ಇದ್ದಾರೆ. ಹಾಗಾಗಿ ಇವರೆಲ್ಲರೂ ಸಹ ವಿಶೇಷವಾಗಿ ನಮ್ಮ ಗುರುಗಳು ಪ್ರಾರಂಭ ಮಾಡಿರ್ತಕ್ಕಂತಹ ಈ ಕಾರ್ಯದಿಂದ ವಿಶೇಷವಾಗಿ ಪ್ರೇರಿತರಾಗಿ, ತದನಂತರ ನಾವು ಈ ಜ್ಞಾನಯಜ್ಞವನ್ನು ಪ್ರಾರಂಭ ಮಾಡಿದ್ದಾರೆ ಗುರುಗಳು ಅನ್ನೋ ವಿಷಯವನ್ನು ತಿಳಿದು ನಾವು ಸಹ ಅದರಲ್ಲಿ ಭಾಗಿಗಳಾಗಬೇಕು ಅಂಥೇಳಿ ಆ ಕೊನೆಯ ವಯಸ್ಸಿನಲ್ಲೂ ತುಂಬ ಜನ ಆಗ ಗೀತೆಯನ್ನು ಪಠಣ ಅಧ್ಯಯನ ಮಾಡಲಿಕ್ಕೆ ಶುರು ಮಾಡಿ ಅದನ್ನು ಕಂಠಸ್ಥ ಮಾಡಿ ಇಲ್ಲಿ ಬಂದು ಪರೀಕ್ಷೆಯನ್ನು ಕೊಟ್ಟು ಉತ್ತೀರ್ಣರಾದವರು ಇದ್ದಾರೆ. ಹಾಗೂ ಅನೇಕ ಮನೆಗಳಲ್ಲೂ ಸಹ ಮಕ್ಕಳಿಗೆ ವಿಶೇಷವಾಗಿ ಚಿಕ್ಕ ವಯಸ್ಸಿನಲ್ಲೇ ಆದಷ್ಟು ಬೇಗ ಭಗವದ್ಗೀತೆಯನ್ನು ಹೇಳ್ಕೊಡ್ಬೇಕು, ಅವರಿಂದ ಕಂಠಸ್ಥ ಮಾಡಿಸಬೇಕು ಅಂತ ಹೇಳಿ ಕಂಠಸ್ಥ ಮಾಡಿಸಿ ಈಗ ಹೇಳಿದಂತೆ ಚಿಕ್ಕ ವಯಸ್ಸು 5 ವರ್ಷ 6 ವರ್ಷಗಳಿಗೆಲ್ಲ ಮಕ್ಕಳಿಗೆ 6 ವರ್ಷದ ವಯಸ್ಸಿನಲ್ಲೇ ಮಕ್ಕಳಿಗೆ ಕಂಠಸ್ಥವನ್ನು ಮಾಡಿಸಿ ಪರೀಕ್ಷೆಯನ್ನು ಕೊಡಿಸಿದವರಿದ್ದಾರೆ. ಹೀಗೆ ಸಾವಿರಾರು ಜನ ಇದರಲ್ಲಿ ಭಾಗವಹಿಸಿ ಪರೀಕ್ಷೆಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಗೀತಾಜ್ಞಾನ ಯಜ್ಞವು ಪ್ರಾರಂಭವಾಗಿ ಈಗ 18 ವರ್ಷಗಳ ಕಾಲ ಆಗಿದೆ. 2006ನೇ ವರ್ಷದಲ್ಲಿ ಇದು ಪ್ರಾರಂಭವಾಯಿತು. ಈಗ 18 ವರ್ಷಗಳು ಆಗೋಗಿದೆ, 18 ವರ್ಷಗಳಾಯಿತು. ಇಂತಹ ಒಂದು ಸಂದರ್ಭದಲ್ಲಿ ಈ ಭಗವದ್ಗೀತೆಯ ಒಂದು ವಿಶೇಷವಾದಂತಹ ಪ್ರಚಾರ ಕಾರ್ಯವು, ಭಗವದ್ಗೀತೆಯ ಒಂದು ಅಧ್ಯಯನ ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿಶೇಷವಾಗಿ ನಡೀಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಒಂದು ಸಂಕಲ್ಪವನ್ನು ಮಾಡಲಾಗಿದೆ. ಏನು ಅಂತಂದರೆ, ಈಗ ಈ ಜ್ಞಾನಯಜ್ಞದಲ್ಲಿ ಪರೀಕ್ಷೆಯನ್ನು ಕೊಡಬೇಕಾದವರು ಬಂದು ಪರೀಕ್ಷೆಯನ್ನು ಕೊಡಬೇಕು. ಕೊಟ್ಟರೆ ಅವರು ಉತ್ತೀರ್ಣರಾದಾಗ ಅವರಿಗೆ ವಿಶೇಷವಾಗಿ ಆಶೀರ್ವಾದ ಪೂರ್ವಕವಾಗಿ ಅವರನ್ನು ಗೌರವಿಸುವುದು ಅನ್ನುವುದು ನಡೆಯುತ್ತೆ. ಅಂದರೆ ಈಗ ಒಂದು ಮಾಡಿರುವಂತಹ ಒಂದು ಸಂಕಲ್ಪ ಏನು ಅಂತಂದರೆ, ಪ್ರತಿಯೊಬ್ಬ ಸನಾತನ ಧರ್ಮಾನುಯಾಯಿಯೂ ಸಹ ಪ್ರತಿನಿತ್ಯ ಭಗವದ್ಗೀತೆಯನ್ನು ಅವಶ್ಯವಾಗಿ ಪಠನ ಮಾಡಬೇಕು. ಪ್ರತಿ ದಿವಸ ಕನಿಷ್ಠ ಪಕ್ಷ ಒಂದು ಅಧ್ಯಾಯವನ್ನಾದರೂ ಖಂಡಿತವಾಗಿಯೂ ಪಠನ ಮಾಡಬೇಕು. ಈ ರೀತಿಯಾಗಿ ಎಲ್ಲರಿಗೂ ಸಹ ಒಂದು ವಿಶೇಷವಾದಂತಹ ಪ್ರೇರಣೆ ಉಂಟಾಗಬೇಕು. ಈ ಭಗವದ್ಗೀತೆಯನ್ನು ವಿಶೇಷವಾಗಿ ಎಲ್ಲರೂ ಸಹ ಅಧ್ಯಯನ ಮಾಡಬೇಕು. ವಿಶೇಷ ಪ್ರತಿಭಾಶಕ್ತಿ, ವಿಶೇಷವಾದಂತಹ ಬುದ್ಧಿಶಕ್ತಿ ಅದು ಯಾರಿಗಿದೆಯೋ ಅವರು ಕಂಠಸ್ಥ ಮಾಡಿ, ಚೆನ್ನಾಗಿ ಪರಿಪೂರ್ಣವಾಗಿ ಕಂಠಸ್ಥ ಮಾಡಿ ಇಲ್ಲಿ ಬಂದು ಪರೀಕ್ಷೆಯನ್ನು ಕೊಡ್ಬೋದು. ಆದರೆ ಹಾಗಂತ ಹೇಳಿ ಪರೀಕ್ಷೆಯನ್ನು ಯಾರು ಕೊಡ್ಲಿಕ್ಕಿದ್ದಾರೋ ಅವರು ಮಾತ್ರವೇ ಅದನ್ನು ಓದಬೇಕು, ಬೇರೆಯವರು ಓದಬೇಕಾಗಿಲ್ಲ ಅಂತಲ್ಲ. ಯಾಕೆಂತಂದರೆ ಈ ಭಗವದ್ಗೀತೆ ಅನ್ನೋದು ಅತ್ಯಂತ ಅವಶ್ಯಕವಾದದ್ದು. ವಿಶೇಷವಾದ ಬುದ್ಧಿಶಕ್ತಿ ಇರುವವರು ಅಂತಹ ಅವರು ಬೇಕಾದರೆ ಕಂಠಸ್ಥ ಮಾಡಿ ಅದನ್ನಲ್ಲಿ ಪರೀಕ್ಷೆ ಕೊಡಬಹುದು, ಅದು ಆಗ್ಬೋದು. ಆದರೆ ಗೀತೆಯನ್ನು ಪ್ರತಿಯೊಬ್ಬರೂ ಸಹ ವಿಶೇಷವಾಗಿ ಪಠನ ಮಾಡಬೇಕು. ಈ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಹ ನಾವು ಹೇಳಬಯಸ್ತಾ ಇದ್ದೇವೆ. ಎಲ್ಲ ಕಡೆಯೂ ಸಹ ಇದೊಂದು ವಿಶೇಷವಾಗಿ ಪ್ರಾರಂಭ ಆಗಬೇಕು. ಈಗಲೇ ನಮ್ಮ ದೇಶದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಇರತಕ್ಕಂತಹ ಸಂಸ್ಥೆಗಳು ಅಥವಾ ಕೆಲವು ಮಠಗಳು, ಅಲ್ಲೆಲ್ಲ ಈ ಕಾರ್ಯವು ಅಲ್ಲಲ್ಲೇ ನಡೀತಾ ಇದೆ. ಅಲ್ಲೂ ಸಹ ವಿಶೇಷವಾಗಿ ಕೆಲವು ಕಡೆಗಳಲ್ಲಿ ನಡೀತಾ ಇದೆ. ಇಲ್ಲಂತೂ ನಾವು ಹೇಳಿದಂತೆ ನಮ್ಮ ಗುರುಗಳ ಸಂಕಲ್ಪದಿಂದಲೇ ಪ್ರಾರಂಭವಾಗ ಅದೆಷ್ಟೋ ಸಾವಿರಾರು ಜನ ಇಲ್ಲಿ ಪರೀಕ್ಷೆಗಳನ್ನು ಕೊಟ್ಟಿದ್ದಾರೆ, ತಯಾರಾಗಿದ್ದಾರೆ, ಅದೆಲ್ಲ ಇದ್ದೇ ಇದೆ. ಆದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದರ ಕಾರ್ಯವು ನಡೀಬೇಕಾಗಿದೆ. ಪರೀಕ್ಷೆಯನ್ನು ಕೊಟ್ಟವರು ಎಲ್ಲ ಇದ್ದಾರೆ, ಆದರೆ ಈಗ ಹೇಳಿದಂತೆ ಪ್ರತಿನಿತ್ಯ ಇದನ್ನು ಪಠನ ಮಾಡಬೇಕಾದ, ನಿತ್ಯ ಪಠನ ಮಾಡುವಂಥವರು ತುಂಬ ಕಡಿಮೆ ಇದ್ದಾರೆ. ಆದ್ದರಿಂದ ಇದು ವಿಶೇಷವಾಗಿ ನಡೀಬೇಕು. ಪ್ರತಿಯೊಬ್ಬರೂ ಸಹ ಗೀತೆಯನ್ನು ಪ್ರತಿ ದಿವಸ ಪಠನ ಮಾಡಬೇಕು. ಅದು ಹೇಗೆ ಪಠನ ಮಾಡಬೇಕು, ಅದು ಹೇಗೆ ಉಚ್ಚಾರಣೆ ಮಾಡಬೇಕು, ಅದನ್ನು ಬೇಕಾದರೆ ಪಾಠಗಳನ್ನು ಅದನ್ನೊಂದ್ಸಲಿ ಹೇಳ್ಕೊಡ್ಬೇಕು ಅಂತಂದರೆ ಅದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನೆಲ್ಲ ಕೊಡಲಾಗುತ್ತೆ. ಅದಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಮಕ್ಕಳಿಂದ ಹಿಡಿದು ಎಲ್ರಿಗೂ ಸಹ ಇದನ್ನು ಹೇಳಿಕೊಡುವ ವ್ಯವಸ್ಥೆಯನ್ನು ಎಲ್ಲ ಕಡೆಯೂ ಸಹ ವಿಶೇಷವಾಗಿ ಮಾಡಲಾಗುತ್ತೆ. ಯಾಕೆಂತಂದರೆ ಈ ಗೀತೆ ಎನ್ನುವುದು ಅಷ್ಟು ಉತ್ಕೃಷ್ಟವಾದಂತಹ ಗ್ರಂಥ. ಪರಮಾತ್ಮ ಭಗವಂತ ಇದನ್ನು ಉಪದೇಶ ಮಾಡಿದ್ದಾನೆ. ವೇದವ್ಯಾಸ ಮಹರ್ಷಿಗಳು ಭಗವಂತ ಅರ್ಜುನನಿಗೆ ಉಪದೇಶ ಮಾಡಿದ್ದಾನೆ. ಆದರೆ ಅದು ಅಲ್ಲಿಗೆ ಮುಗಿಯದೆ ಇವತ್ತಿಗೂ ಸಹ ನಾವು ಸಹ ಆ ಒಂದು ಸಂಭಾಷಣ, ಭಗವಂತನಿಗೂ ಅರ್ಜುನನಿಗೂ ಮಧ್ಯದಲ್ಲಿ ನಡೆದಿರುವಂತಹ ಆ ಸಂಭಾಷಣ ರೂಪವಾದಂತಹ ಗೀತೆಯನ್ನು ನಾವೆಲ್ಲರೂ ಇವತ್ತಿನ ದಿವಸ ಪಠನ ಮಾಡ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ವಿಶೇಷವಾಗಿ ನಮಗೆ ಅನುಗ್ರಹ ಮಾಡಿದವರು ಅಂತಂದರೆ ವೇದವ್ಯಾಸ ಮಹರ್ಷಿಗಳು. ಅವರು ಮಹಾಭಾರತವನ್ನು ರಚನೆ ಮಾಡಿ ತದಂತರ್ಗತವಾಗಿ ಭಗವದ್ಗೀತೆಯನ್ನು ಅಲ್ಲಿ ಉಪದೇಶ ಮಾಡಿದ್ದಾರೆ, ರಚನೆ ಮಾಡಿದ್ದಾರೆ. ತದನಂತರ ಅಷ್ಟಾಗೋ ಇತ್ತು. ಅಲ್ಲಿಗೆ ಭಗವಂತ ಅರ್ಜುನನಿಗೆ ಉಪದೇಶ ಮಾಡಿದ್ದ, ಏನು ಉಪದೇಶ ಮಾಡಿದ್ದಾನೆ ಅನ್ನೋದನ್ನು ವ್ಯಾಸರು ಮಹಾಭಾರತದಲ್ಲಿ ಹೇಳ್ಕೊಟ್ಟಿದ್ದಾರೆ, ರಚನೆ ಮಾಡಿದ್ದಾರೆ, ಅದು ನಮಗೆ ಸಿಗ್ತಾ ಇದೆ. ಆದರೆ ಅದರ ಮುಂದಿನ ಪ್ರಶ್ನೆ ಏನು? ಅದರ ಅರ್ಥ, ಇದರ ಅರ್ಥವೇನು ಅನ್ನುವುದನ್ನು ನಮಗೆ ಹೇಳ್ಕೊಡುವವರು ಬೇಕು. ಸರಿಯಾಗಿ ಇದರ ಅರ್ಥ ಏನು ಅನ್ನುವುದನ್ನು ನಮಗೆ ಹೇಳ್ಕೊಡುವವರು ಬೇಕು. ಇದರ ಒಂದು ಅರ್ಥವನ್ನು ಅಂದರೆ ಸಮಸ್ತ ಉಪನಿಷತ್ತುಗಳ ಸಾರಭೂತವಾಗಿರ್ತಕ್ಕಂತಹ ಈ ಗ್ರಂಥದ ಗೀತೆಯ ಅರ್ಥವೇನು, ಇದರಲ್ಲಿ ಏನನ್ನು ಭಗವಂತ ಉಪದೇಶ ಮಾಡ್ತಿದ್ದಾನೆ ಅನ್ನುವುದನ್ನು ಸಮಸ್ತ ಉಪನಿಷತ್ತುಗಳು ಪುರಾಣಾದಿಗಳನ್ನೆಲ್ಲ ಪ್ರಮಾಣವಾಗಿಟ್ಟುಕೊಂಡು ಅದರ ಅರ್ಥವನ್ನು ನಮಗೆ ತಿಳಿಸಿದವರು ಅಂತಂದರೆ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು. ಅವರ ಒಂದು ಭಾಷ್ಯದಿಂದ, ಗೀತಾ ಭಾಷ್ಯದಿಂದ ನಾವು ಇದರ ಅರ್ಥವನ್ನು ತಿಳ್ಕೊಳ್ಳಬಹುದಾಗಿದೆ. ಅವರು ಆ ಒಂದು ಭಾಷ್ಯವನ್ನು ರಚನೆ ಮಾಡಿದ್ದಾರೆ. ಆ ಒಂದು ಭಾಷ್ಯವನ್ನೇ ಮೂಲವಾಗಿಟ್ಟುಕೊಂಡು ತದನಂತರ ಕಾಲದಲ್ಲಿ ಬಂದಿರುವಂತಹ ಮಧುಸೂದನ ಸರಸ್ವತಿಗಳು ಮೊದಲಾದಂತಹ ವಿದ್ವಾಂಸರು ಸಹ ಆ ಗೀತೆಗೆ ಭಾಷ್ಯಾದಿಗಳನ್ನು ಅವರು ಸಹ ರಚನೆ ಮಾಡಿ ಇನ್ನಷ್ಟು ಶಂಕರರು ಏನು ಹೇಳಿದ್ದಾರೋ ಅದನ್ನೇ ಇನ್ನಷ್ಟು ವಿಸ್ತಾರವಾಗಿ ಸಂಯುಕ್ತಿಕವಾಗಿ ಅವರು ಸಹ ಪ್ರತಿಪಾದನೆ ಮಾಡಿದ್ದಾರೆ.
ಹಾಗಾಗಿ ಇಲ್ಲಿ ಶಂಕರರು ಈ ಒಂದು ಭಗವದ್ಗೀತೆಯಲ್ಲಿ ಪ್ರತಿಪಾದಿತವಾಗಿರ್ತಕ್ಕಂತಹ ಅದ್ವೈತ ತತ್ವ ಮತ್ತು ಅದಕ್ಕೆ ಅಂಗವಾಗಿ ಇರುವಂತಹ ಅನೇಕ ವಿಧವಾದಂತಹ ವಿಚಾರಗಳ ಬಗ್ಗೆ ಶಂಕರರು ವಿಸ್ತಾರವಾಗಿ ವರ್ಣನೆ ಮಾಡಿ ಭಗವಂತನ ಸಗುಣ ರೂಪದ ಬಗ್ಗೆ, ನಿರ್ಗುಣ ರೂಪದ ಬಗ್ಗೆ, ಅದ್ವೈತ ತತ್ವದ ಬಗ್ಗೆ, ಜೀವನ ಒಂದು ಸ್ವರೂಪ, ಜೀವನಿಗೆ ಬೇಕಾದಂತಹ ಸಾಧನಗಳು, ಇಂದ್ರಿಯ ನಿಗ್ರಹವನ್ನು ಮಾಡಲಿಕ್ಕೆ ಬೇಕಾಗಿರುವಂತಹ ಸಾಧನಗಳು ಇತ್ಯಾದಿ ಅನೇಕ ವಿಚಾರಗಳನ್ನು ಆ ಗೀತೆಯಲ್ಲಿ ಈಗ ಹೇಳಿದಂತೆ ನಮ್ಮ ಆತ್ಮೋದ್ಧಾರಕ್ಕೆ ಬೇಕಾಗಿರುವಂತಹ ಎಲ್ಲ ವಿಷಯಗಳು ಅಲ್ಲಿವೆ. ಹಾಗಾಗಿ ಪರಿಪೂರ್ಣವಾದಂತಹ ಒಂದು ಅದ್ವೈತ ತತ್ವವನ್ನು ನಮಗೆ ಉಪದೇಶ ಮಾಡುವಂತಹ ಗ್ರಂಥ ಅಂತಂದ್ರೆ ಅದು ಈ ಭಗವದ್ಗೀತೆ ಅನ್ನುವಂತಹದ್ದು.
Shri BGS Science and Commerce PU College Sringeri 2025-26ನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri BGS Science and Commerce PU College Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6360895642, 8431600937.